ಗದಗ–ಬೆಟಗೇರಿ ಅವಳಿ ನಗರದಲ್ಲಿ ಸ್ವಚ್ಛತೆ ಮಾಡಲು ನಗರಸಭೆ ಅಧಿಕಾರಿಗಳು ಮಾಸ್ಟರ್ ಪ್ಲಾನ್ ಸಹ ಮಾಡಿದ್ದಾರೆ. ಸಾರ್ವಜನಿಕರು ಎಲ್ಲೆಂದರಲ್ಲಿ ಕಸ ಎಸೆದು ಹೋಗುತ್ತಿದ್ದಾರೆ. ನಗರದಲ್ಲಿ ಸ್ವಚ್ಛತೆ ಎಂಬುದು ಮರೀಚಿಕೆಯಾಗಿ ಬಿಟ್ಟಿದೆ. ಗದಗ ನಗರವನ್ನ ಸ್ವಚ್ಛ ಮಾಡಲು ನಗರಸಭೆ ಪೌರಾಯುಕ್ತ ರಮೇಶ್ ಪವಾರ್ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಜನರು ಎಲ್ಲಿ ಕಸ ಒಗೆದು ಹೋಗುತ್ತಾರೆ ಆ ಸ್ಥಳಗಳನ್ನು ಗುರುತಿಸಿ ಸ್ವಚ್ಛತೆ ಮಾಡಿ ಆ ಸ್ಥಳದಲ್ಲಿ ಕಲರ್‌ಫುಲ್ ರಂಗೋಲಿ ಬಿಡಿಸುವ ಮೂಲಕ ಸುಂದರ ಸ್ಥಳವಾಗಿ ಮಾರ್ಪಾಡು ಮಾಡುತ್ತಿದ್ದಾರೆ. ಯಾಕೆಂದರೆ ಸ್ವಚ್ಛತೆ ಇಲ್ಲವೆಂದರೆ ರೋಗ ಹರಡುತ್ತಿವೆ. ತಡೆಗಟ್ಟಲು ಈಗಾಗಲೇ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸ್ವಚ್ಛತಾ ಅಭಿಯಾನ ಆರಂಭಿಸಿದೆ. ಅದೇ ಮಾದರಿಯಲ್ಲಿ ಗದಗ ಬೆಟಗೇರಿ ನಗರಸಭೆ ವಿನೂತನವಾದಂತಹ ಪ್ರಯತ್ನ ಮಾಡುತ್ತಿದೆ. ಜನರು ಎಸೆದು ಹೋಗುವ ಕಸಗಳನ್ನ ಸ್ವಚ್ಛತೆ ಮಾಡಿ ಅಲ್ಲಿ ಜನರು ಕೂರುವ ಹಾಗೆ ಚೇರಾಕಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ನಗರಸಭೆ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವರದಿ: ಗಣೇಶ್ ದೊಡ್ಡಮನಿ, ನಮ್ಮ ನವಕರ್ನಾಟಕ.
ಹೇಳೇನಿ. ಹೇಳೇನಿ. ಯಾರ ಪೃಥ್ವಿನ ಯಾರ ಶರಣ? ಪ್ರದೀಪ್. ಸುಮ್ಮನೆ ಹಂಗೆ ಇದು ಮಾಡೋದು. ಕಲ್ಲು ಗುಂಡ್ಯಾಗ ಬಿಡಕ್ಕ, ಕಲ್ಲು ಕಲ್ಲು ಹಾಕ.
ಗದಗ ಬೆಟಗೇರಿ ನಗರಸಭೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ರಸ್ತೆಯ ಮೇಲೆ ಎಲ್ಲೆಂದರಲ್ಲಿ ಕಸಗಳನ್ನು ಹಾಕಿ ಬ್ಲಾಕ್ ಸ್ಪಾಟ್ಗಳನ್ನಾಗಿ ನಿರ್ಮಾಣ ಮಾಡ್ತಾ ಇದ್ದರು. ಇದು ನಗರಸಭೆ ಗಂಭೀರವಾಗಿ ಪರಿಗಣಿಸಿ ಕಮ್ಯುನಿಟಿ ಮೊಬಿಲೈಸರ್ಗಳು ಮತ್ತು ಆರೋಗ್ಯ ವಿಭಾಗದ ಸಿಬ್ಬಂದಿಗಳ ಜೊತೆಗೆ ನಾವು ನಗರದ ಸಾರ್ವಜನಿಕರ ಸಹಕಾರದ ಜೊತೆಗೆ ಆ ಬ್ಲಾಕ್ ಸ್ಪಾಟ್ಗಳನ್ನು ತೆರವುಗೊಳಿಸಿ ಅಲ್ಲಿ ರಂಗೋಲಿ ಹಾಕಿ, ಪಾರ್ಕಿಂಗ್ ವ್ಯವಸ್ಥೆ ಮಾಡಿ, ಕುಂದ್ರಲಿಕ್ಕೆ ಸೀಟ್ ವ್ಯವಸ್ಥೆ ಮಾಡಿ, ಬಣ್ಣಗಳನ್ನು ಲೇಪನ ಮಾಡಿ ಆ ಜಾಗೆ ಸ್ವಚ್ಛವಾಗಿ ಇರುವಂತೆ ಕ್ರಮವನ್ನು ಈಗಾಗಲೇ ವಹಿಸ್ತಾ ಇದೆ. ಈಗಾಗಲೇ ನಗರದಲ್ಲಿ ಹಲವಾರು ಪ್ರದೇಶಗಳಲ್ಲಿ ನಾವು ಬ್ಲಾಕ್ ಸ್ಪಾಟ್ಗಳನ್ನು ತೆರವುಗೊಳಿಸ್ತಾ ಇದ್ದೀವಿ ಮತ್ತು ತೆರವುಗೊಳಿಸಿದ್ದೀವಿ. ಜೊತೆಗೆ ಸಾರ್ವಜನಿಕರು ನಮ್ಮ ನಗರಸಭೆಯ ಗಾಡಿಗಳು ಪ್ರತಿನಿತ್ಯ ತಮ್ಮ ಮನೆ ಬಾಗಿಲು ಮುಂದೆ ಬರ್ತವೆ. ಯಾವ ಕಸನೂ ತಮ್ಮ ಮನೆಯಿಂದ ಬರ್ತಕ್ಕಂಥ ಕಸನ ಯಾರೂ ಹೊರಗಡೆ ಚೆಲ್ಲದೆ ಒಂದು ಬಾಕ್ಸಲ್ಲಿ ಅಥವಾ ಒಂದು ಚೀಲದಲ್ಲಿ ಕಟ್ಟಿಟ್ಟು ಅದನ್ನು ನಮ್ಮ ಗಾಡಿಗಳಿಗೆ ಕೊಡಬೇಕು ಅಂತ ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ. ಜೊತೆಗೆ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿದ್ದೇವೆ. ಪ್ರತಿ ಮನೆಯಿಂದ ಬರ್ತಕ್ಕಂಥ ಎಲ್ಲ ಮನೆಯ ಹಿರಿಯರು ಕಾಯಿಪಲ್ಯಕ್ಕೆ ಬರಲಿ, ರೇಷನ್ ಅಂಗಡಿ ಬರಲಿ, ಮನೆಯಿಂದ ಚೀಲ ತೊಗೊಂಡು ಬಂದು ಚೀಲದಲ್ಲಿ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗ್ರಿ. ಅಂಗಡಿಗಳಲ್ಲಿ ಇರ್ತಕ್ಕಂಥ ಪ್ಲಾಸ್ಟಿಕ್ಗಳನ್ನು ಉಪಯೋಗ ಮಾಡಬೇಡ್ರಿ. ಇದ್ರ ಜೊತೆಗೆ ಪರಿಸರನೂ ಕೂಡ ಹಾನಿ ಆಗ್ತಾ ಇದೆ. ಕಾರಣ ನಮ್ಮ ಜೊತೆಗೆ ತಾವು ಸಹಕಾರ ಮಾಡಬೇಕಂತ ಸಾರ್ವಜನಿಕರಲ್ಲಿ ನಾನು ಈ ಮೂಲಕ ವಿನಂತಿಯನ್ನು ಕೂಡ ಮಾಡ್ಕೋತಾ ಇದ್ದೇನೆ.
ಸ್ವಚ್ಛತೆ ಮಾಡ್ತಕ್ಕಂಥದ್ದು ಹೊಸ ಕಾನ್ಸೆಪ್ಟ್ ಸರ್. ಆ್ಯಕ್ಚುಲಿ ಗದಗಿಂದ ಆರಂಭ ಆಗಿರುವಂಥದ್ದು ಫಸ್ಟ್ ಟೈಮ್.
ಸರ್, ಇದು ಫಸ್ಟ್ ಟೈಮು ಈ ಗದಗ ಜಿಲ್ಲೆಯಲ್ಲಿ ಅಂದ್ರೆ ಗದಗಿಂದನೇ ನಾವು ಫಸ್ಟಾಗಿ ಪ್ರಥಮವಾಗಿ ಬ್ಲಾಕ್ ಸ್ಪಾಟ್ಗಳನ್ನು ತೆರವುಗೊಳಿಸುವ ಕಾರ್ಯವನ್ನು ನಗರಸಭೆಯಿಂದ ಹಮ್ಮಿಕೊಂಡಿದ್ದೀವಿ. ಪ್ರತಿ ದಿವಸ ನಮ್ಮ ಮೊಬಿಲೈಸರ್ಗಳು ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ಗಳಿದ್ದಾವೆ ಗುರುತಿಸ್ಕೊಂಡು ವಾರ್ಡ್ಗಳಲ್ಲಿ ಮಾರನೇ ದಿವಸ ಅಲ್ಲಿ ಹೋಗಿ ಅದನ್ನೆಲ್ಲ ಕ್ಲಿಯರ್ ಮಾಡಿ ರಂಗೋಲಿಗಳನ್ನು ಹಾಕಿ ಅಲ್ಲಿ ಜನರ ಸಹಕಾರ, ನಮ್ಮ ಸಿಬ್ಬಂದಿಗಳ ಸಹಕಾರದೊಂದಿಗೆ ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ.
ಸ್ಪೆಷಲ್.
ಓಕೆ.
ಏನು ಮಾನ್ಯ ನರೇಂದ್ರ ಮೋದಿಯವರ ಇಚ್ಛಾಶಕ್ತಿಯಂತೆ, ಗಾಂಧೀಜಿಯವರ ಕನಸಿನಂತೆ ಏನು ದೇಶದಲ್ಲಿ ಕಸಮುಕ್ತ ದೇಶ ಆಗಬೇಕು, ಕಸಮುಕ್ತ ನಗರ ಆಗಬೇಕು, ಕಸಮುಕ್ತ ನಮ್ಮ ಭಾಗಗಳಾಗಬೇಕು ಅನ್ನುವಂಥ ಮಹದಾಶಯ ಮೇರೆಗೆ ಕೇಂದ್ರ ಸರ್ಕಾರ ಹತ್ತಾರು ಕೋಟಿಗಳನ್ನು ಈಗಾಗಲೇ ಖರ್ಚು ಮಾಡ್ಕೊಂಡು ಬಂದಿದ್ದು ನಾವೆಲ್ಲ ನೋಡಿರೋ ಸಂಗತಿ. ಸ್ವಚ್ಛ ಭಾರತ ಮಿಷನ್ನು ಮತ್ತು ಸ್ವಚ್ಛ ಸರ್ವೇಕ್ಷಣಾ ಅಭಿಯಾನದ ಅಡಿಯಲ್ಲಿ 0.2 ಒಂದು ಅಭಿಯಾನದ ಅಡಿಯಲ್ಲಿ ಏನು ನಾವು ಪ್ರತಿ ವಾರ್ಡ್ನಲ್ಲಿಯೂ ಸಹ ಮನೆ ಮನೆ ಕಸ ಸಂಗ್ರಹಕ ಗಾಡಿಗಳನ್ನು ಕಳಿಸೋದ್ರ ಮೂಲಕವಾಗಿ ಪ್ರತಿ ಮನೆಗೂ ಸಹ ಒಣ ಕಸ ಮತ್ತು ಹಸಿ ಕಸ ಸಂಗ್ರಹಕ ಬಕೆಟ್ಗಳನ್ನು ಉಚಿತವಾಗಿ ನಗರಸಭೆ ನೀಡೈತಿ. ಏನು ಇವತ್ತು ಗದಗ ಬೆಟಗೇರಿ ಅವಳಿ ನಗರ ಮಾದರಿ ಆಗುವಂತೆ ಎಲ್ಲೇ ಮುಕ್ತ ಪ್ರದೇಶದಲ್ಲಿ, ಬಯಲು ಪ್ರದೇಶದಲ್ಲಿ ಕಸ ಸಂಗ್ರಹ ಹಾಕಿತ್ತು, ಆ ಒಂದು ಕಸದ ಪಾಯಿಂಟನ್ನು ಗುರುತಿಸಿ ಅಲ್ಲಿ ಆ ಕಸವನ್ನು ಸ್ವಚ್ಛಗೊಳಿಸಿ ರಂಗೋಲಿ ಹಾಕೋದ್ರ ಮೂಲಕವಾಗಿ, ಕಟ್ಟೆ ನಿರ್ಮಾಣ ಮಾಡೋದ್ರ ಮೂಲಕವಾಗಿ, ಗಿಡ ಹಚ್ಚೋದ್ರ ಮೂಲಕವಾಗಿ ಆ ಭಾಗದಲ್ಲಿ ಯಾರೂ ಪ್ರಜ್ಞಾವಂತ ನಾಗರಿಕರು ಕಸವನ್ನು ಸಂಗ್ರಹ ಮಾಡಬಾರ್ದಲ್ಲೇ ಕಸವನ್ನು ನಗರಸಭೆ ಗಾಡಿಗೆ ನೀಡಬೇಕನ್ನುವಂಥ ಒಂದು ಅಭಿಯಾನವನ್ನು ಗದಗ ಬೆಟಗೇರಿ ಅವಳಿ ನಗರದ ನಗರಸಭೆ ಮಾಡಾಕತ್ತಿದ್ದು ವಿನೂತನ ಆಗೈತಿ. ಈ ಗದಗ ಜಿಲ್ಲೆಯಲ್ಲೇ ಗದಗ ಬೆಟಗೇರಿ ನಗರಸಭೆ ಪ್ರಥಮ ಸ್ಥಾನದಾಗ ಐತಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಇನ್ನಾದರೂ ಆ ಭಾಗದ ನಾಗರಿಕರು ಎಲ್ಲಂದ್ರೆ ಅಲ್ಲಿ ಕಸ ಹಾಕ್ಲಿಲ್ಲಂಗ ನಗರಸಭೆಯ ವಾಹನಗಳಿಗೆ ನಗರಸಭೆಯ ಅನೇಕ ಸಿಬ್ಬಂದಿಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ಅವ್ರಿಗೆ ಕಸವನ್ನ ಬೇರ್ಪಡಿಸಿ ನೀಡಿದ್ರೆ ಮಾತ್ರ ಒಂದು ಶುಚಿತ್ವವಾದ ಪರಿಸರ ನಿರ್ಮಾಣ ಗದಗ ಬೆಟಗೇರಿ ಅವಳಿ ನಗರ ನಿರ್ಮಾಣ ಆಗಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಭಾವವನ್ನು ವ್ಯಕ್ತಪಡಿಸಿ, ಈಗ ಎಲ್ಲರೂ ನಮಗೆ ಸಹಕಾರವನ್ನು ಗದಗ ಬೆಟಗೇರಿ ನಗರಸಭೆಗೆ, ಪೌರ ಕಾರ್ಮಿಕರಿಗೆ, ನಮ್ಮ ಎಲ್ಲ ನಗರಸಭೆ ಸಿಬ್ಬಂದಿಗೆ ಸಹಕಾರ ನೀಡಬೇಕಂತ ವಿನಂತಿಸ್ತೇವೆ.
ದಿವಂಗತ ಮನಮೋಹನ್ ಸಿಂಗ್ ಇದ್ದವು, ಅವರಿದ್ದಾಗ ಪ್ರಧಾನಮಂತ್ರಿ ಇದ್ದಾಗ ಈ ಒಂದು ಯೋಜನೆ ಹಾಕೊಂಡ್ರು. ಈಗ ನಾವು ಸ್ವಚ್ಛ ಭಾರತ ಅನ್ನುವುದು ಸ್ವಚ್ಛ ಕರ್ನಾಟಕ, ಸ್ವಚ್ಛ ನಮ್ಮ ಮನೆ ಗದಗ. ನಾವು ಸ್ವಚ್ಛ ಇಟ್ಕೊಂಡಾಗ ಮಾತ್ರ ಮಹಾಭಾರತಕ್ಕೆ ಹೋಗ್ತೀವಿ ನಾವು. ಯಾಕಂದ್ರೆ ಜನರು ತಿಳಿ ಹೇಳೋದು, ನೀನು ಆಗಲ್ಲ ಬಂದಾಗ ಅನ್ಕೊಂತ ಬನ್ನಿ, ನಾವು ಅಲ್ಲಿ ಹಾಕ್ತೀವಿ ಅಂತೇಳಿ. ಈಗ ನಾವು ಇಲ್ಲಿ ಮಾತಾಡ್ತೀವಿ, ನಮ್ಮ ಮನೆಗೆ ಒಂದು ಹೆಣ್ಮಕ್ಳು ಬಂದು ಹಾಕ್ಬಿಡ್ತಾರೆ ಇಲ್ಲಿ. ಅದು ಆಗ್ಬಾರ್ದು. ಯಾಕಂದ್ರೆ ಯಾಕೆ ಹೇಳ್ತೀವಿ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ರೋಗ ರುಜಿನಗಳು ಭಾಳ ಬರ್ತಾವೆ.
ಗದಗ ಬೆಟಗೇರಿ ನಗರಸಭೆ ಇದು ಸ್ವಚ್ಛತಾಕ್ಕೆ 2 ಅಂತೇಳಿ ನಾವೆಲ್ಲ ಮೊಬಿಲೈಸರ್ ಮತ್ತು ನಾವು ನಗರಸಭೆದವರು ದಫೇದಾರ್ ಕೂಡ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು, PD sir ಮತ್ತು ನಮ್ಮ ಗದಗ ನಗರಸಭೆ ಪೌರಾಯುಕ್ತರು ಮತ್ತು ಆನಂದ್ ಬರಿ ಸರ್ ಮತ್ತು ನಮ್ಮ ಇನ್ಸ್ಪೆಕ್ಟರ್ ಮಕಂದ ಸರ್ ಇದೆಲ್ಲ ಒಳಗೂಡಿ ಒಂದು ಸ್ವಚ್ಛಕ್ಕೆ ಸೇವಾ ಅಂತೇಳಿ 2.0 ನಮ್ಮದು ಎಲ್ಲೆಲ್ಲೇ ನಗರದಾಗ ಬ್ಲಾಕ್ ಪಾಸ್ಟ್ ಅಂತ ಅದಾವಲ್ಲ, ಇವು ಇದ್ದಂಥ ಕಸನ ತೆಗೆದ್ಬಿಟ್ಟು ಅಲ್ಲೇ ಸ್ಮಾರ್ಟ್ ಪಾಯಿಂಟ್ ಮಾಡೋದು. ಅಂದ್ರೆ ಇಲ್ಲ ಎಲ್ಲ ತಿಪ್ಪಿ ಗುಂಡಿ ಮಾಡಿಬಿಟ್ಟಿದ್ದಾರೆ ಇವು ಆಲ್ರೆಡಿ. ಎಲ್ಲಿ ಬೇಕಲ್ಲಿ ಮೇನ್ ರಸ್ತೆ ಕಸ ಗಿಸ ಹಾಕಿಬಿಟ್ಟು ಇದನ್ನು ನಾವೆಲ್ಲ ನಗರಸಭೆಯಿಂದ ಮೊಬಿಲೈಸರ್ ಅಂತ ನಮ್ಮ ಎಲ್ಲ ಲೇಡೀಸ್ ಹೆಣ್ಮಕ್ಳು ಬಂದಿದ್ದಾರೆ. ಅವರ ಸಹಾಯಕದಿಂದ ಇದೆಲ್ಲ ಕೂಡ್ಕೊಂಡು ಎಲ್ಲರೂ ಕೂಡ್ಕೊಂಡು ಒಂದು ಸ್ವಚ್ಛ ನಗರ ಅಂತೇಳಿ ಎಲ್ಲ ಕೂಡ್ಕೊಂಡು ಗದಗ ಬೆಟಗೇರಿ 35 ವಾರ್ಡ್ನಲ್ಲಿ ಎಲ್ಲ ಮೊಬಿಲೈಸರ್ ಕೂಡ್ಕೊಂಡು ಇದೊಂದು ನಗರಸಭೆ ಎಲ್ಲ ಸೂಪರ್ವೈಸರ್ ಮತ್ತು ನಗರಸಭೆ ಸಂಬಂಧಿಸಿದ ಎಲ್ಲ ಸದಸ್ಯರು ಮತ್ತು ಎಲ್ಲ ಸಂಘ ಸಂಘಟಕರು, ಎಲ್ಲ ನಮ್ಮ ಕಮಿಷನರ್, ಪರಿಸರ ಅಭಿಯಂತರು, ಇನ್ಸ್ಪೆಕ್ಟರು ಇವ್ರ ಸಮ್ಮುಖದಾಗ ಇದು ಒಂದು ಎಲ್ಲ ಬ್ಲಾಕ್ ಪಾಸ್ಟ್ ಅಂತ ಹೇಳ್ಕೊಂಡು ಎಲ್ಲಿ ಬಿದ್ದಂಥ ಕಸ ತೆಗೆದ್ಬಿಟ್ಟು ಇವಕ್ಕೆಲ್ಲ ಪೇಂಟ್ ಗೀಂಟ್ ರಂಗೋಲಿ ಮತ್ತು ಸ್ಥಳೀಯರನ್ನ ಕರೆಸಿಬಿಟ್ಟು ಈ ಥರ ಅವೇರ್ನೆಸ್ ಕೊಡ್ಸಕ್ಕುಂತೀವಿ ನಾವೆಲ್ಲ.